ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು R J Sahana from Super Hits ninety three point five Red F M. Yes, after long time food vlog ಮಾಡೋದಕ್ಕೆ ಬಂದಿದ್ದೀನಿ. And in fact taste of ಮೈಸೂರಿನ ಇವತ್ತಿನ ಎಪಿಸೋಡ್ಗೆ ನಾನು ಬಂದಿರುವಂಥದ್ದು ಕುಕ್ರಳ್ಳಿ ಎಂಟ್ರೆನ್ಸ್ ಹತ್ರ ರೈಲ್ವೆ ಬ್ರಿಡ್ಜ್ ಸಿಗುತ್ತಲ್ಲ, ಸೊ ಅಲ್ಲಿಂದ ಟುವರ್ಡ್ಸ್ ಓವೆಲ್ ಗ್ರೌಂಡ್ ಹೋಗೋ ಕಡೆ ಬಂತು ಅಂತಂದರೆ ಈ ಅಂಬಾರಿ ಶುಗರ್ ಕೇನ್ ಜ್ಯೂಸ್ ಸೆಂಟರ್ ನಿಮಗೆ ಸಿಗುತ್ತೆ. ಸೊ ತುಂಬ ವೆರೈಟೀಸ್ ಆಫ್ ಕಬ್ಬಿನ ಜ್ಯೂಸು ನಿಮಗೆ ಸಿಗುತ್ತೆ. ಸೊ ಬನ್ನಿ ಎಕ್ಸ್ಪ್ಲೋರ್ ಮಾಡೋಣ.
ಮೇಡಮ್, ನಾವೀಗ ಶುಗರ್ ಕೇನ್ ಜೊತೆಗೆ ಹರ್ಬ್ಸ್ ಮಿಕ್ಸ್ ಮಾಡ್ತಾಯಿದ್ದೀವಿ. ಸೊ ಶುಗರ್ ಕೇನ್ ಜೊತೆ ಹರ್ಬ್ಸ್ ಮಿಕ್ಸ್ ಅಂತ ಬಂದಾಗ ನಿಮಗೆ ಸೊ ಫಸ್ಟ್ಲಿ ನಾವು ಈರುಳ್ಳಿಕಾಯಿ ಬೇಸ್ ಅಂತ ಹೋಗ್ತೀವಿ. ಸೊ ಇದು ಈರುಳ್ಳಿಕಾಯಿ ಅನ್ನೋದು ತುಂಬಾ ಸಿಟ್ರನ್ ಲೈಮ್ ಅಂತ ಕರಿತೀವಿ. ಹೆಲ್ತ್ ಕಾನ್ಷಿಯಸ್ಸಿಗೆ ತುಂಬಾ ಒಳ್ಳೆಯದಾಗುತ್ತೆ. ಜೊತೆಗೆ ಏನಂದರೆ ನಾವು ಹೋಗ್ತಿರುವಂಥದ್ದು ಕಿತ್ತಳೆ ಹಣ್ಣು. ಕಿತ್ತಳೆ ಹಣ್ಣು ಹೋಗ್ತೀವಿ. ಕಿತ್ತಳೆ ಹಣ್ಣು ಜೊತೆಗೆ ಬೆಟ್ಟದ ನೆಲ್ಲಿಕಾಯಿ. ಬೆಟ್ಟದ ನೆಲ್ಲಿಕಾಯಿ ಅಂದರೆ ಇದು ಸ್ವಲ್ಪ ಸ್ವೀಟ್ನಿಂಗ್ ಇರುತ್ತೆ ಮತ್ತು ಏಜ್ ಕಂಟೆಂಟ್ ಅಂದರೆ ಈಗ ನಾವು ಮುಪ್ಪನ್ನ ಮುಂದಕ್ಕೆ ಹಾಕತ್ತೆ ಅಂತ ಹೇಳ್ತೀವಿ ಬೆಟ್ಟದ ನೆಲ್ಲಿಕಾಯಿನ. ಸೊ ಅದ್ರ ಜೊತೆಗೆ ಬರುವಂಥ ಗಿಡಮೂಲಿಕೆಗಳು ಯಾವುದು ಅಂತ ಬಂದರೆ ತುಳಸಿ ಹಾಕ್ತೀವಿ, ಲಾವಂಚ. ಲಾವಂಚದ ಬೇರೆ ಏನಂತಂದರೆ ತುಂಬಾ ಹೀಟ್ ಬಾಡಿ ಇರುವಂಥವ್ರಿಗೆ ಅದನ್ನ ಸೇವಿಸಿದಾಗ ತುಂಬಾ ತಂಪಾಗುವಂಥದ್ದು ಇರುತ್ತೆ. ಸೊ ಹಾಗೆ ಕಾಮಕಸ್ತೂರಿ, ಸೊ ಸ್ವೀಟ್ ಬೇಸಿಲ್ ಅಂತ ಕರಿತೀವಿ ನಾವು, ಇದು ಬರುತ್ತೆ. ಹಾಗೆ ದೊಡ್ಡಿ ಪತ್ರೆ, ಇದು ಚರ್ಮ ವ್ಯಾ ಸಂಬಂಧಪಟ್ಟಂಥ ತುರ್ಕೆ ಗಿರ್ಕೆ ಇರ್ಬೋದು, ಇದಕ್ಕೆಲ್ಲ ತುಂಬಾ ಒಳ್ಳೆಯದಾಗುತ್ತೆ. ಹಾಗೆ ವೀಳ್ಯದೆಲೆ. ವೀಳ್ಯದೆಲೆ ನಮಗೆ ನಿಮ್ಗೆ ಗೊತ್ತಿರೋ ಹಾಗೆ ತುಂಬಾ ಹೆಲ್ತ್ ಕಾನ್ಷಿಯಸ್ ತುಂಬಾ ಚೆನ್ನಾಗಿದೆ. ಹಾಗೆ ಮಿಂಟು ಅಂದರೆ ಪುದೀನ ಸೊಪ್ಪೇನಿದೆ, ಸೊ ಅದು ನಿಮಗೆ ರಿಫ್ರೆಶ್ ಮೂಡ್ ತುಂಬಾ ಚೆನ್ನಾಗಿ ಕೊಡುತ್ತೆ. ಜೊತೆಗೆ ಇನ್ನೊಂದೇನೆಂದರೆ ಮಜ್ಜಿಗೆ ಹುಲ್ಲು, ಕನ್ನಡದಲ್ಲಿ ಹೇಳಬೇಕು ಅಂದರೆ, ಇಂಗ್ಲೀಷಲ್ಲಿ ಹೇಳಬೇಕು ಅಂತಂದರೆ ನಾವು ಲೆಮನ್ ಗ್ರಾಸ್ ಅಂತ ಕರಿತೀವಿ. ಸೊ ಇದು ಸಹ ತುಂಬ ಅಂದರೆ ತುಂಬಾ ನಿಮಗೆ ರಿಫ್ರೆಶ್ಮೆಂಟ್ ಕೊಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಹಾಗೆ ಇನ್ನೊಂದು ಬೇ ಬರ್ತೀರಾ ಅಂದರೆ ನಿಮಗೆ ನಾವು ಹಾಕ್ತಿರೋಂಥದ್ದು ಬಾಳೆ ದಿಂಡು. ಸೊ ಇದು ಈಗ ನವಡೇಸ್ ಕಿಡ್ನಿ ಸ್ಟೋನ್ಸ್ ಎಲ್ಲ ತುಂಬಾ ಜಾಸ್ತಿ ಆಗ್ತದೆ. ಸೊ ಅದಕ್ಕೆಲ್ಲ ನಿಮಗೆ ಬಾಳೆ ದಿಂಡು ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಮೋರ್ ಫೋಕಸಿಂಗ್ ಆನ್ ಗುಲ್ಕನ್ ರೋಸ್ ಹಾಕ್ತಿದ್ದೀವಿ ನಾವು. ಈ ಗುಲ್ಕನ್ ರೋಸ್ ಹಾಕೋದ್ರಿಂದ ಏನಾಗುತ್ತೆ ಅಂತಂದರೆ ಬಾಡಿಲಿರುವಂತಹ ಈ ಈ ಹೀಟ್ ಅಂಶ ಏನಿದೆ ಅಂದರೆ ಈ ಉಷ್ಣ ಅಂಶ ಏನಿದೆ ಅದು ತುಂಬಾ ರೆಡ್ಯೂಸ್ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಅಂದರೆ ನಾವು ಕೊಡುವಂಥದ್ದು ಇಷ್ಟು ಸಹಿತ mix herbs with sugar cane juice, ಈರುಳ್ಳಿಕಾಯಿ ಮಿಕ್ಸ್ ಮಾಡ್ತೀವಿ. ಸೊ ನಾವು ಒಂದು ಕಪ್ಗೆ ಕೊಡುವಂಥದ್ದು ಅಂದರೆ ನಿಮಗೆ three hundred M L completely ಕೊಡ್ತೀವಿ. ಸೊ ಇದರಿಂದ ನಿಮ್ಗೆ ಕಸ್ಟಮರ್ಗೆ ಆಗಲಿ ಯಾರಿಗೆ ಆದರೂ ತುಂಬಾ ವರ್ತ್ ಆಫ್ ಕಾಸ್ಟ್ ಅಂತ ಆಗುತ್ತೆ.
ಸೊ is ಈ ಒಂದು ಅಂಬಾರಿ ಶುಗರ್ ಕೇನ್ ಜ್ಯೂಸ್ ಸೆಂಟರ್ನ ಓಪನ್ ಮಾಡಿದಂತಹ, ಶುರು ಮಾಡಿದಂತಹ ಜಯರಾಮ್ ಅವ್ರು ನಮ್ಮ ಜೊತೆನಲ್ಲಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಮೇಡಮ್, ನಮಸ್ಕಾರ.
ಸರ್, ಯಾವಾಗ ಶುರು ಮಾಡಿದ್ದು? ಈ ಒಂದು ಥಾಟ್ ಯಾವಾಗ ಬಂತು ನಿಮಗೆ?
ಮೇಡಮ್, ಇದು ಥಾಟ್ ಬರ್ಬೇಕಾದ್ರೆ ಸ್ವಲ್ಪ ಸ್ಟ್ರಗಲ್ ಇತ್ತು ನೋಡಿ, ಕ ಕರೋನಾಯಿಂದ. ಕರೋನಾ ಆಯ್ತಲ್ಲ, ಅವಾಗ ನಾನು ಒಂದು ಹೋಟೆಲ್ ಸದನ್ ಸ್ಟಾರ್ಲಿ ಕ್ಯಾಪ್ಟನಾಗಿ ಕೆಲಸ ಮಾಡ್ತಿದ್ದೆ ಹದಿನೈದು ವರ್ಷ. ಅಲ್ಲಿ ಕರೋನಾ ಬಂದಾಗ ಎಲ್ಲ ಸೆಟ್ ಡೌನ್ ಆಗಿ ಒಂದು ನಮಗೆಲ್ಲ ಕಾ ಅಂದರೆ ಎಲ್ಲ ಕೆಲಸದಿಂದ ಆಚೆ ಇದು ಮಾಡಿದಾಗ ನಾನು ಬಂದು ಇದನ್ನು ಸ್ಟಾರ್ಟ್ ಮಾಡಿದ್ದು, ಹೊಟ್ಟೆ ಪಾಡಿಗೋಸ್ಕರ ಇರಲಿ ಅಂತ. ಸ್ಟಾರ್ಟಿಂಗ್ ಡೇಸಲ್ಲಿ ಬರೀ ಲೆಮನ್ ಜಿಂಜರ್ ಆ ಥರ ಕೊಡ್ತಾಯಿದ್ದು. ಆಮೇಲೆ ಆಮೇಲೆ ಸ್ವಲ್ಪ ಅಲ್ಲಿ ಕಾಕ್ಟೇಲ್ ಮಾಕ್ಟೇಲ್ ಮಾಡಿ ಎಕ್ಸ್ಪೀರಿಯನ್ಸ್ ಇತ್ತಲ್ಲ ಅಂತೇಳಿ ನಾವು ಅದನ್ನು ಸ್ವಲ್ಪ one by one one by one flavour ನೋಡೋದ ಅಂತ ಚೆಕ್ ಮಾಡಿ ಈ ಥರ ಮಾಡಿ ಇಷ್ಟೊಂದು ಮಾಡಿದ್ದೀವಿ.
ಎಷ್ಟು ವೆರೈಟಿ ಮಾಡ್ತೀರಾ ಇವಾಗ?
ಮೇಡಮ್, ಈಗ ಸಿಕ್ಸ್ಟಿ ಪ್ಲಸ್ ಮಾಡ್ತಾಯಿದ್ದೀವಿ. ನಮ್ಮದು ಅಂಬಿಷನ್ ಬಂದು ಹಂಡ್ರೆಡ್ ಮಾಡಬೇಕು ಅಂತ, ಸ್ವಲ್ಪ ಬೇರೆ ಬೇರೆ ಥರ ಎಲ್ಲ ಮಾಡೋಣ ಅಂತ ಇದೆ. ಹೈಜೆನಿಕ್ಕಾಗಿ ಮಾಡಬೇಕು ಅಂತ ಸ್ವಲ್ಪ ಟೈಮ್ ತಗೋತಾ ಇದೆ ಅಷ್ಟೇ.
ಓಕೆ, ಯಾವ್ಯಾವತ್ತಿರ್ತೀರಾ?
ನಾವು ದೇವ್ರ ದಯೆಯಿಂದ ಭೂಕಂಪ ಒಂದು ಆಗಿದ್ರೆ ಮೇಡಮ್ ವರ್ಷ ಪೂರ್ತಿ ಇರ್ತೀವಿ.
ರಜಾನೇ ಇಲ್ವಾ?
ಯಾವಾಗಲೂ ವರ್ಕ್ ಮಾಡೋಕ್ಕೆ ಯಾವಾಗಲೂ ನಾವು ಉತ್ಸುಕ ಆಗಿರ್ತೀವಿ. ಭೂಕಂಪ ಒಂದು ಆಗಿದ್ರು ನಮಗೇನು ಪರ್ಸ್ನಲ್ ಟಚ್ ಏನಾದ್ರು ಕಷ್ಟ ಗಿಷ್ಟ ಬರಲಿಲ್ಲ ಅಂದರೆ ಮುನ್ನೂರ ಅರವತ್ತೈದು ದಿನ ಕೆಲಸ
ಮೈಸೂರಲ್ಲಿ ಆಗೋದು ಇಲ್ಲ ಬಿಡಿ, ಯಾಕೆಂತಂದ್ರೆ ಮೈಸೂರು ಮಹಾರಾಜರು ಎಲ್ಲ ಕಡೆ ನೆಲ ಪರೀಕ್ಷೆ ಮಾಡಿಸಿ ಮೈಸೂರು ಬೆಸ್ಟ್ ಪ್ಲೇಸ್ ಅಂತ ಹೇಳಿ ಇಲ್ಲಿ ಮೈಸೂರು ಅರಮನೆಯನ್ನ ಕಟ್ಸಿರೋವಂಥದ್ದು.
ಇರೋದ್ರಿಂದ ಆಗಲ್ಲ. ಹಾಗಾಗಿ ಮೇಡಮ್ ನಮ್ಗೆ ಅವ್ರ ಆಶೀರ್ವಾದದಿಂದ ನಮಗೆ ವರ್ಷ ಪೂರ್ತಿ ಮಾಡ್ತಾಯಿದ್ದೀವಿ. ನಮ್ಗೆ ಅವರೇ ಎಲ್ಲ ಅವ್ರ ಫೋಟೋನ ಇಟ್ಕೊಂಡು ಪೂಜೆ ಮಾಡ್ತೀವಿ. ಯಾಕೆಂದರೆ ಅವ್ರು ಅವ್ರು ನನ್ನ ಮಾರ್ಗದರ್ಶನವಾಗಿ ತಗೊಂಡಿದ್ದೀವಿ ಮತ್ತು ಅವ್ರ ಆಶೀರ್ವಾದದಿಂದ ಮಾಡ್ತಾಯಿದ್ದೀವಿ.
ಖಂಡಿತವಾಗ್ಲೂ ಏನೂ ಆಗಲ್ಲ. ಆ್ಯಂಡ್ ಹೀಗೇನೆ ಆ, ಚೆನ್ನಾಗಿದೆ. ಆ್ಯಕ್ಚುಲಿ ನಾನು ಕೂಡ ಜ್ಯೂಸ್ ಟೇಸ್ಟ್ ಮಾಡಿದೆ. ಸೊ ಶುಗರ್ ಕೇನ್ ಜ್ಯೂಸ್ ನಾನಂತೂ ಟೇಸ್ಟ್ ಮಾಡಿದೆ, ತುಂಬ ಚೆನ್ನಾಗಿದೆ. And in fact fifty plus variety ನಿಮಗೆ ಸಿಗುತ್ತೆ. ಸೊ ನಿಮಗೆ ಯಾವ ಫ್ರೂಟ್ ಬೇಕೋ, ಯಾವ ಹರ್ಬ್ ಬೇಕೋ ಅದನ್ನು ಮಿಕ್ಸ್ ಮಾಡಿ ನಿಮಗೆ ಕೊಡ್ತಾರೆ. ಸೊ ನಿಮಗೂ ಕೂಡ ಶುಗರ್ ಕೇನ್ ಜ್ಯೂಸ್ ಕುಡಿಬೇಕು ಅಂತ ಅನ್ಸಿದ್ರೆ ಖಂಡಿತವಾಗ್ಲೂ ಈ ಒಂದು ಅಂಬಾರಿ ಶುಗರ್ ಕೇನ್ ಜ್ಯೂಸ್ ಸೆಂಟರ್ಗೆ ನೀವು ಬರಬೇಕು. ಸೊ ಇವಾಗ ನೀವೆಲ್ಲ ಸೇರಿ ನಾನು ರೆಡ್ ಎಫ್ ಎಮ್ ಕೇಳಿ ಅಂತ ಹೇಳ್ತೀನಿ, ಮಸ್ತ್ ಮಜಾ ಮಾಡಿ ಅಂತ ಹೇಳಬೇಕು. Okay, so red F M ಕೇಳಿ.
ಮಸ್ತ್ ಮಜಾ ಮಾಡಿ.
ಹುಕ್ಕುವಾಗಿ ಹುಕ್ಕುವಾಗಿ super hit ninety three point five Red F M ಮಸ್ತ್ ಮಜಾ ಮಾಡಿ.